I'm sitting right next to person personified health and fitness in India, Milind Soham himself. So today we're going to have hopefully an interesting conversation because as we were preparing for this show, Milind and I were exchanging a few notes. Obviously, when you meet Milind, you talk about his looks, what makes you healthy, what do I need to do to be fit. And as Milind went about talking about a lot of things.
ನೋಡಿ, ಬೆಂಡೆಕಾಯಿ ಎಲ್ಲ ಹುರಿದು ಪಕ್ಕಕ್ಕೆ ತೆಕ್ಕೊಂಡು ಇಟ್ಕೊಂಡಿದ್ದೀನಿ. ಒಂದು ಪಾತ್ರೆಯಲ್ಲಿ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಕಾದ್ಮೇಲೆ ಸಾಸಿವೆ ಜೀರಿಗೆ ಹಾಕಬೇಕು. ನೋಡಿ, ಎಣ್ಣೆ ಕಾದಿದೆ, ಸಾಸಿವೆ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಚಟಪಟ ಅಂತ ಸಿಡಿತು. ಸ್ವಲ್ಪ ಕರಿಬೇವು, ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ ಕುಟ್ಟಿ, ಅದನ್ನೊಂದು ಸ್ವಲ್ಪ ಹಾಕೋಣ. ಸಿಂಪಲಾಗಿ ಚೆನ್ನಾಗಿರ್ತದ ಬೆಂಡೆಕಾಯಿ ಪಲ್ಯ. ರೊಟ್ಟಿ ಜೊತೆ ತಿನ್ನೋಕೆ ಸೂಪರಾಗಿರುತ್ತೆ ಕಾಂಬಿನೇಷನ್. ಎಣ್ಣೆಲಿ ಒಂದು ಸ್ವಲ್ಪ ಫ್ರೈ ಆದ್ರೆ ಸಾಕು. ಇವಾಗ ಟಮಟೆ ಹಣ್ಣು ಹಾಕ್ತಾಯಿದ್ದೀನಿ. ಇದೊಂದು ಸ್ವಲ್ಪ ಫ್ರೈ ಆದರೆ ನೋಡಿರಿ, ಟೊಮೊಟೊ ಎಲ್ಲ ಚೆನ್ನಾಗಿ ಮೆತ್ತಗಾಗಿದೆ, ಎಣ್ಣೆಯಲ್ಲಿ ಫ್ರೈ ಆಗ್ಯದ. ಇವಾಗ ಸ್ವಲ್ಪ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಖಾರ, ರುಚಿಗೆ ತಕ್ಕಷ್ಟು ಖಾರವನ್ನು ಹಾಕ್ತಾಯಿದ್ದೀನಿ. ಇದೆಲ್ಲ ಹಾಕಿ ಸ್ವಲ್ಪ ಹಿಂಗೆ ತಿರುವಾಡಬೇಕು. ನಂತರ ಈಗ ಹುರಿದಿಟ್ಕೊಂಡಿರೋ, ಹುರಿದು ಪಕ್ಕಕ್ಕೆ ಇಟ್ಕೊಂಡಿದ್ದೀನಿ. ಹುರಿದು ಪಕ್ಕಕ್ಕೆ ತೆಗೆದಿಟ್ಕೊಂಡಿದ್ದೆ ಬೆಂಡೆಕಾಯಿ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದ್ರೊಳಗೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. Simpal ಆಗಿರುತ್ತೆ, ಮಕ್ಳಿಗೆ ಚಲೋ ತಿನ್ನೋದಕ್ಕೆ. ಚಿಕ್ಕ ಮಕ್ಕಳಿಗೆ ಬುದ್ಧಿ ಎಲ್ಲ ಚೆನ್ನಾಗಿರುತ್ತೆ. ಇದು ಸಣ್ಣ ಸಣ್ಣ ಹುಡುಗರಿಗೆ ಕೊಡಬೇಕು. ದೊಡ್ಡವರು ಇಷ್ಟಪಟ್ಟು ತಿಂತಾರೆ, ಸಣ್ಣವರು ಸಮೇತಿಗೆ ಇಷ್ಟಪಟ್ಟು ತಿಂತಾರೆ. ಬೆಂಡೆಕಾಯಿ ಪಲ್ಯ ಅಂದ್ರೆ ನಮ್ಮ ಮನೆಗೆ ತುಂಬ ಇಷ್ಟ ನಮ್ಮ ಹುಡುಗರಿಗೆ. ರೊಟ್ಟಿ ಜೊತೆ ಚೆನ್ನಾಗಿರುತ್ತದ. ಇಷ್ಟೇ, ಒಂದು ಸ್ವಲ್ಪ ನೀರು ಹಾಕಿ ಮೂತೆ ಮುಚ್ಚಿಬಿಟ್ರೆ ಸ್ವಲ್ಪ ಕುದ್ದು ಬಿಡ್ತದ. ನೋಡಿ, ತಳ ಒತ್ತುತ್ತ ಅಂತಂದು ನಾವು ಸ್ವಲ್ಪ ನೀರು ಹಾಕ್ಬೇಕು. ಹಾಕಿ ಸ್ವಲ್ಪ ತಿರುವಾಡಿ ಒಂದು ಮೂತೆ ಮುಚ್ಚಿಬಿಟ್ರೆ ಒಂದು 5 ನಿಮಿಷದಲ್ಲಿ ಕುದ್ದು ಬಿಡ್ತದ. ನೋಡಿ, ಇವಾಗ ಚೆನ್ನಾಗಿ ಮೆತ್ತಗಾಗ್ಯದ ಬೆಂಡೆಕಾಯಿ ಪಲ್ಯ. ಇವಾಗ ನಾನು ಗ್ಯಾಸ್ ಆಫ್ ಮಾಡ್ತೀನಿ. ಆಫ್ ಮಾಡಿ ಶೇಂಗಾ ಪುಡಿ ಹಾಕಿದರೆ ಚೆನ್ನಾಗಿರುತ್ತೆ ಪಲ್ಯಾಗ. ಅದಕ್ಕೋಸ್ಕರ ನಾನು ಶೇಂಗಾ ಪುಡಿ ಹಾಕ್ತಾಯಿದ್ದೀನಿ. ನೋಡಿ, ಶೇಂಗಾ ಪುಡಿ ಹಾಕಿ ಹಾಕಿ ಒಂದು ಸ್ವಲ್ಪ ತಿರುವಿ ಇಷ್ಟೇ, ಬೆಂಡೆಕಾಯಿ ಪಲ್ಯ ರೆಡಿ ಆಯ್ತು. ಸಿಂಪಲಾಗಿ ಮಾಡ್ಕೊತೀವಿ ನಾವು. ಫ್ರೈ ಬೇಕಾದರೆ ಫ್ರೈ ಮಾಡ್ಕೋಬೋದು. ನಾವು ಈ ಥರ ಒಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಂಡಿವಲ್ಲ, ಅದ್ರ ಸಲುವಾಗಿ ಈ ಥರ ಗೊಜ್ಜು ಥರ ಆಗಿದೆ. ಚೆನ್ನಾಗಿರುತ್ತೆ ತಿಂಬಾಕ ರೊಟ್ಟಿ ಜೊತೆ. ಇದು ಬೆಂಡೆಕಾಯಿ ಪಲ್ಯ ರೆಸಿಪಿ. ನೋಡಿರಿ, ಆವಾಗಲೇ ಬೆಂಡೆಕಾಯಿ ಪಲ್ಯ ಮಾಡಿದೆ, ಇವಾಗ ರೊಟ್ಟಿ ಮಾಡೀನಿ. ಜೋಳದ ರೊಟ್ಟಿ ಬೆಂಡೆಕಾಯಿ ಪಲ್ಯ ಚೆನ್ನಾಗಿರ್ತಾವೆ, ಮೆತ್ತಗಿದಾವೆ. ಬಿಸಿ ಬಿಸಿ ರೊಟ್ಟಿ ಬೆಳಗ್ಗೆ ತಿನ್ನೋಕೆ ಚೆನ್ನಾಗಿರ್ತವೆ, ನಾಷ್ಟ ಅದು ತಿನ್ನೋ ಬದಲು. ನನ್ನ ಮಗಳು ರೊಟ್ಟಿನೇ ತಿನ್ನೋದಲ್ಲ, ಅನ್ನ ಬೇಕಂತ ಅವಳಿಗೆ. ಬಾಸುದು. ಹುಡ್ರು ಮಕ್ಕಳು ರೊಟ್ಟಿನೇ ತಿನ್ನೋದಲ್ಲ ಸಲ, ಅದಕ್ಕೋಸ್ಕರ ಅವ್ರಿಗೆ ಕೋಚಿಂಗ್ ಹೋಗ್ತಾರಲ್ಲ, ಅನ್ನ ಮಾಡೀನಿ. ತುಪ್ಪ ಹಾಕ್ತೀನಿ ಸ್ವಲ್ಪ.
ಸ್ವಲ್ಪ
ತುಪ್ಪದ ಜೊತೆ ಎಳ್ಳಿನ ಪುಡಿ. ನಮ್ಮ ಸೈಡೆಲ್ಲ ಉತ್ತರ ಕರ್ನಾಟಕ ಕಡೆ ಈ ಥರ ಖಾರ ಮಾಡ್ಕೊಂಡು ಇಟ್ಕೊಂಡಿರ್ತೀವಿ. ಚೆನ್ನಾಗಿರುತ್ತೆ ತುಪ್ಪ, ಬಿಸಿ ಅನ್ನ, ಈ ಪುಡಿ. ನೋಡಿ. ನೋಡ್ರಿ, ನನ್ನ ಮಗಳಿಗೆ ಈ ಥರ ಖಾರ ಅನ್ನ ಅಂದ್ರೆ ತುಂಬ ಇಷ್ಟ. ತುಪ್ಪ, ಅನ್ನ, ಖಾರ ಇದ್ರೆ ಆಯ್ತು, ಬೇರೆ ಏನು ಬೇಕಾಗಿಲ್ಲ ಆಕಿಗೆ. ತುಪ್ಪ ಅಂದರೆ ನಾವು ನ್ಯಾಚುರಲ್ ತುಪ್ಪ ನಮ್ಮೂರಲ್ಲಿ ತಂದಿದ್ದು ಎಮ್ಮೆ ತುಪ್ಪ ಇದು. ನೋಡಿ, ಈ ಥರ ಇರುತ್ತೆ. ಕಾಸ್ಗೊಂದು ಇಟ್ಕೋಬೇಕು. ಮೊನ್ನೆ ಊರಿಗೆ ಹೋಗಿದ್ವಿ, ಅವತ್ತ ತಗೊಂಬಂದ್ವಿ.
ಹೌದು.
ಇದರಲ್ಲಿ ಒಂದು ಚಿಕ್ಕ ತುಂಡು ಬೆಲ್ಲ ಹಾಕ್ಬೇಕು, ಹಾಕಿಲ್ಲ ನಾನು. ಹಾಕ್ಬೇಕು, ತಗೊಂಡು ಪಕ್ಕಕ್ಕಿಟ್ಟಿದ್ನ ಕಡೆ. ಇವತ್ತು ತೆಗ್ದೀನಿ ಇದನ್ನು. ಬೆಲ್ಲ ಹಾಕಿಟ್ರೆ ಭಾಳ ದಿನ ಇರುತ್ತೆ ಇದು ತುಪ್ಪ, ಕೆಡೋದಿಲ್ಲ, ವಾಸನೆ ಏನಾಗೋದಿಲ್ಲ. ನೋಡಿ, ಊಟ ಮಾಡಕೈತಾಳೆ ನನ್ನ ಮಗಳು. ನಮ್ಮ ಯಜಮಾನ್ ಪುಡಿ ಹಾಕ್ಲೆ. ನನ್ನ ಮಗ ಅರ್ಧಂಬರ್ಧ ಉಂಡ್ಗ ಹೆಂಗೆ ಮಾಡಕೈತಾನೆ ನೋಡ್ರಿ. ಊಟ ಮಾಡಾಕನ್ ಜೊತೆ ಉಣ್ಬಾ.
ಅದಲ್ಲ.
ಏನು?
ಬೆಂಡೆಕಾಯಿ ಅನ್ನ.
ಬೆಂಡೆಕಾಯಿ ಉಣುತ್ತೆ?
ಅಲ್ಲ ಅಲ್ಲ ಅಲ್ಲ.
ಹ್ಞೂ.
ಹೊಟ್ಟೆ ತುಂಬೈತೆ.
ಹೊಟ್ಟೆ ತುಂಬ್ಯದ?
ನಮ್ಮ ಅಕ್ಕ ನರಿ ಊಟ ಮಾಡ್ತಾಳ.
ಏನು ಮಾಡ್ತಾ ಅಕ್ಕ?
ಊಟ.
ಊಟ ಮಾಡ್ತಾವನು? ನೀ ಮಾಡಿದಪ್ಪ? ನೋಡ್ರಿ, ಈಗ ಬರೇ ಒಂದು ಚಿಕ್ಕ ಚಡ್ಡಿ ಹಾಕ್ಕಂದು ಹೆಂಗೆ ಮಾಡ್ತಾನ. ಊಟ ಮಾಡಮ್, ಲೇಟ್ ಆತ.
ಓಯ್.
ಸಮಯ ಬಂದು 8:30 ಆಗ್ಯದ. ಬೆಳಿಗ್ಗೆನೇ ರೊಟ್ಟಿ ಕಾಪಲ್ಯ ನಮ್ಮ ಮನೇಲಿ. ಹುಡ್ರು ಅನ್ನ, ಏನನ ಪುಳಿಯೋಗರೆ, ಆಲೂಗಡ್ಡೆ ರೈಸ್ ಈ ಥರ ತಗೊಂಡು ಹೋಗ್ತಾರೆ. ಇವತ್ತೇನಿಲ್ಲ, ಬೆಂಡೆಕಾಯಿ ಪಲ್ಯ, ಅನ್ನ ಒಯ್ತಾರೆ ಬುತ್ತಿಗೆ.
ಖಾರ.
ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ವಿಡಿಯೋ ಈಗ ಶುರು ಮಾಡಾಕತ್ತೀನಿ. ಆವಾಗಲೇ ಹೊರಗಡೆ ಹೋಗಿದ್ದೆ, ಒಂದು ಸಣ್ಣ ಪೂಜೆ ಇತ್ತು, ನಮ್ಮ ಫ್ರೆಂಡ್ ಮದುವೆ ನಾಳೆ. ಅದಕ್ಕೋಸ್ಕರ ಸಮಯ ಬಂದು ಈಗ 3 ಗಂಟೆ ಆಗಿದೆ. ಇವಾಗ ತಾನೇ ಬಂದೆ ಹೊರಗಡೆ ಹೋಗಿ. ಈಗ ನಮ್ಮ ಹಸ್ಬೆಂಡು ಊಟ ಮಾಡಿದರು. ಅದಕ್ಕೋಸ್ಕರ ಈಗ ಟೈಮ್ ಇತ್ತು ಅಂತ ಈಗ ವ್ಲಾಗ್ ಕಂಟಿನ್ಯೂ ಮಾಡಾಕತ್ತೀನಿ. ಬಟ್ಟೆ ಎಲ್ಲ ಬೆಳಗ್ಗೆ ಒಗೆದು ಹಾಕಿದ್ದೆ, ಬಿಸಿಲಿಗೆಲ್ಲ ಒಣಗಿಬಿಟ್ಟಾವ. ಇವಾಗ ಎಲ್ಲ ತೆಗೆದು ಮಡಚಿಡ್ಬೇಕು. ಅಷ್ಟೊತ್ತಿಗೆ ಮಕ್ಕಳೆಲ್ಲ ಬರ್ತಾರೆ. ನೋಡಿ, ಇವಾಗ ನನ್ನ ಮಕ್ಕಳು ಕೋಚಿಂಗ್ ಹೋಗಿ ಇವಾಗ ಬಂದಿದ್ದಾರೆ.
ಏನು ಕುಡಿಯಕತ್ತಪ್ಪ ಶಿವಾನಂದ? ನೀರನ್ನ ಜ್ಯೂಸ್ ಥರ ಕುಡಿತಿದ್ದಾನೆ ನನ್ನ ಮಗ. ಜ್ಯೂಸ್ ಬೇಕೇನಪ್ಪ? ಜ್ಯೂಸ್ ಬೇಕಾ? ನಿಂಬೆಹಣ್ಣು ಜ್ಯೂಸ್ ಮಾಡ್ಲಾ? ಹಾಂ, ನಿಂಬೆಹಣ್ಣು ಜ್ಯೂಸ್ ಮಾಡ್ಕೊಡ್ತೀನಿ. ಹೋಗು, ಮುಖ ತಕೊಂಬೋಗು, ಕೈಕಾಲು ಮುಖ ತಕೊಂಬೋಗು, ಹೋಗು. ಆ ಬ್ರೆಡ್ ತಿನ್ಬೇಡ. ನೋಡಿ ವೀಕ್ಷಕರೇ, ಸಿಂಪಲ್ಲಾಗಿ ನಿಂಬೆಹಣ್ಣು ಜ್ಯೂಸ್ ಯಾವ ಥರ ಮಾಡ್ಬೇಕಂತ ಹೇಳ್ಕೊಡ್ತೀನಿ. ಸಿಂಪಲ್ಲಾಗಿ, ಸಕ್ಕರೆ ಕರಗಿಸೋದು ತೊಂದರೆನೇ ಇಲ್ಲ. ಸಿಂಪಲ್ಲಾಗಿ ಒಂದೆರಡು ಏಲಕ್ಕಿ ಮಿಕ್ಸಿಲಿ ಹಾಕ್ಕೊತಾ ಇದ್ದೀನಿ. ನಂತರ ಸಕ್ಕರೆ ನಮ್ಗೆ ಎಷ್ಟು ಬೇಕು, ಎಷ್ಟು ಜ್ಯೂಸ್ ಮಾಡ್ತೀವಿ ಆ ಅಳತೆ ಪ್ರಕಾರ ಸಕ್ಕರೆ. ಒಂದು 3-4 ಗ್ಲಾಸ್ ಮಾಡ್ತೀನಿ ನಾನು ಅಷ್ಟೇ. ಏಲಕ್ಕಿ, ಸಕ್ಕರೆ ಮಿಕ್ಸರ್ಗೆ ಹಾಕ್ಕೊಂಡ್ರೆ ಜಲ್ದಿ ಮಿಕ್ಸ್ ಆಗಿಬಿಡ್ತದ. ಅದ್ರ ಸಲುವಾಗಿ ನನ್ನ ಮಕ್ಕಳು ಅವತರ ಆ ಥರ ಜಾಸ್ತಿ. ಮಿಕ್ಸಿಗೆ ಹಾಕ್ಕೋಬೇಕು. ಈ ಥರ ಪುಡಿ ಮಾಡಿದರೆ ಜಲ್ದಿ ಮಿಕ್ಸ್ ಆಗಿಬಿಡ್ತದ. ಫ್ರಿಜ್ನಲ್ಲಿ ನೀರಿಟ್ಟಿನಿ. ಘಮ ಘಮ ಅಂತ ಪರಿಮಳ ಏಲಕ್ಕಿ.
ಪರಿಮಳ, ವಾವ್.
ಮಿಕ್ಸಿ ಮಾಡೀನಿ. ಗ್ಲಾಸಿಗೆ ಕಲ್ಸೋದೊಂದೇ ಬಾಕಿ.
ಅಯ್ಯಪ್ಪು.
ತಡೆಯಪ್ಪ, ತಡಿ ತಡಿ ತಡಿ.
ತೆರಪೋತದಿ ನಮ್ಮ ಫ್ರಿಜ್ಜು ಹಾದ ಫ್ರಿಜ್ ಮುಚ್ಚು. ಅದ ಐಸ್, ಸ್ವಲ್ಪ ಐಸ್, ಚೂರು ಐಸ್. ಅವ್ವ. ಅದೇ ಅಕ್ಕ.
ಕೋಲ್ಡ್ ಆಗ್ಯದ, ಐಸ್ ಆಗಿಬಿಟ್ಟದ ಎಲ್ಲ ನೀರು. ನೋಡಿ, ನಿಂಬೆಹಣ್ಣು ಫ್ರಿಜ್ನಲ್ಲಿದ್ದವು, ಎರಡು ನಿಂಬೆಹಣ್ಣು ತಕೊಂಡಿ ಈ ರೀತಿಯಾಗಿ ಗಟ್ಟಿಗೆ ಈ ರೀತಿ ಮಾಡಿದ್ರೆ ಜ್ಯೂಸ್ ಎಲ್ಲ ಬಿಟ್ಕೊಂತದ. ಹಿಂಗೂ ಮಾಡ್ಬೋದು. ಈ ರೀತಿ ಮಾಡಿ ಇದನ್ನು ಕಟ್ ಮಾಡಬೇಕು. ನಾನಿಲ್ಲಿ ಎರಡು ನಿಂಬೆಹಣ್ಣು ತಗೊಂಡಿನಿ.
ಬೀಜ ಎಲ್ಲ ತೆಕ್ಕಂದು ಇದು ರಸ ಹಿಂಡ್ತೀನಿ ಪಾತ್ರೆಯಲ್ಲಿ.
ನನ್ನ ಸೀಸೆ.
ನೋಡಿ, ರಸ ಹಣ್ಣಾಗ್ಯಾವ ನಿಂಬೆಹಣ್ಣು.
Very good. 2 1 2.
ಮಕ್ಕಳು ಇವಾಗ ತಾನೇ ಸ್ಕೂಲಿಂದ ಬಂದರು, ಕೋಚಿಂಗ್ ಮುಗಿಸ್ಕೊಂಡು. ಸಮಯ 4 ಗಂಟೆ ಆಗ್ಯಾವ. ಬಿಸಿಲಲ್ವ ಮಕ್ಕಳಿಗೆ, ಅದಕ್ಕೋಸ್ಕರ ನಿಂಬೆಹಣ್ಣು ಜ್ಯೂಸ್ ಮಾಡಿದರೆ ಚೆನ್ನಾಗಿರುತ್ತಂತ. ಇದು ನೋಡಿ, ಪುಡಿ ಈ ಥರ ಆಗಿದೆ. ಏಲಕ್ಕಿ ಸಕ್ಕರೆ ಎರಡು ಮಿಕ್ಸರ್ಗೆ ಹೊಡೆದ್ರೆ ಈ ಥರ ಬರ್ತದೆ. ಇದರಲ್ಲಿ ಹಂಗೆ ಉಳಿದುತ್ತಂದರೆ ನೀರು ಹಾಕಿ ಹಿಂಗೆ
ಅಲಾಸಿ.
ಈ ರೀತಿ ಜಾರನ್ನ ತೊಳೆದು ಮತ್ತೆ ನಿಂಬೆಹಣ್ಣು ಜ್ಯೂಸಿಗೆ ಹಾಕ್ಯಂದ್ರೆ ಸರಿ ಹೋಗ್ತದ. ನೋಡಿ, ಮತ್ತೆ ತೊಳೆದು ಏನು ಅವಶ್ಯಕತೆ ಇಲ್ಲದ. ಈ ರೀತಿಯಾಗಿ ಸಿಂಪಲ್. ಅದು ಕರಗಿಲ್ಲ ಅಂತ ಚಮಚಲೆ ತಿರುಸಾಡೋದು ಏನಿಲ್ಲ. ಇನ್ನೊಂದು ಸ್ವಲ್ಪ ನೀರು ಬೇಕು.
ಯಮ್ಮ, ಯಾಲಕ್ಕಿ ಹಂಗಾದ ಒಂದು.
ನೋಡಿ, ನಿಂಬೆಹಣ್ಣು ಜ್ಯೂಸ್ ಸಿಂಪಲ್ಲಾಗಿ ರೆಡಿ ಆಗ್ಯದ. ಇವಾಗ ಗ್ಲಾಸಿಗೆ ಸರ್ವ್ ಮಾಡಕತ್ತೀನಿ.
ಸರ್ವ್ ಮಾಡಲ್ಲ.
ಏನು ಏಲಕ್ಕಿ ಕುಟ್ಟೋದು ಅವಶ್ಯಕತೆನೇ ಇಲ್ಲ. ಮಿಕ್ಸಿಲಿ ಹಾಕಿಬಿಟ್ರೆ ತಾನೇ ಪೌಡ್ರ್ ಆಗಿಬಿಡ್ತದ ಅದು ಸಕ್ಕರೆ ಜೊತೆ. ಈಗ ಸೋಸ್ಕೋಬೋದು, ಇಲ್ಲಾಂದ್ರೆ ಅದೇ ಹಾಗೆ ಸರ್ವ್ ಮಾಡಿದ್ರು ನಡೀತದ. ನಾ ಇಲ್ಲಿ 3-4 ಗ್ಲಾಸ್ ಮಾಡಿದ್ದೀನಿ. ಅವ್ರ ತಂದೆ ಮಕ್ಕಳು ಕುಡಿತಾರ. ತಗಸೋದು. ನೋಡಿ, ಫೈನಲ್ ಆಗಿ ನಿಂಬೆಹಣ್ಣು ಜ್ಯೂಸು ಈ ಥರ ಆಗಿದೆ. ನಾನು ಸುಮ್ಮನೆ ನನ್ನ ಮಕ್ಕಳಿಗೋಸ್ಕರ ಖುಷಿ ಸಲಗ ಈ ಥರ ನಿಂಬೆಹಣ್ಣು ಕಟ್ ಮಾಡೋ ರೀತಿ ಗ್ಲಾಸಿಗೆ ಇಟ್ಟಿದ್ದೀನಿ. ಸಂತೋಷವಾಗಿ ಕುಡಿತಾರಂತ ಮಕ್ಕಳು. ಚೆನ್ನಾಗಿ ಬಂದಿದೆ, ತಣ್ಣಗೆ ಏಲಕ್ಕಿ ಫ್ಲೇವರ್ ಘಮ ಘಮ ಅನಿಸುತ್ತೆ. ನಾನು ಇದನ್ನು ಸೋಸಿಲ್ಲ, ಏನು ಕಸ್ರು ಕಸ್ರು ಅನ್ಬೋದು, ಸೋಸಿಲ್ಲ, ಹಾಗೆ ಕುಡಿಬೇಕಂತ. ತಿನ್ನೋರು ಏಲಕ್ಕಿ ಕಾಳು ತಿಂತಾರೆ, ಸಿಪ್ಪೆ ಸಮೇತ ತಿಂತಾರೆ. ಅದ್ರ ಸಲುವಾಗಿ ನಾನು ಸೋಸಕ್ಕೆ ಇಷ್ಟಪಡಲ್ಲ. ಅದ್ರ ಸಲುವಾಗಿ ಹೀಗೆ ಸರ್ವ್ ಮಾಡುತ್ತಿದ್ದೀನಿ ನಾನು. ಇವಾಗ ನನ್ನ ಮಕ್ಕಳು ಕುಡಿತಾರೆ. ಮಕ್ಕಳಿಗೆಲ್ಲ ಜ್ಯೂಸ್ ಮಾಡಿ ಕೊಟ್ಟಾಯಿತು. ಇವಾಗ ಬಟ್ಟೆ ಒಣಗಿದಾವ, ತೆಗಿಬೇಕು. ಅದಕ್ಕೋಸ್ಕರ ಹೊರಗಡೆ ಬಂದಿದ್ದೀನಿ ಮೇಲೆ.
ಸಾಯಂಕಾಲ ಅಡುಗೆ ಮಾಡಬೇಕು, ಮಕ್ಕಳು ಏನು ಇಷ್ಟಪಡ್ತಾರೆ ಕೇಳಿಕೊಂಡು.
ಗಂಟು ಒಂದು ಮಾಡ್ಬಾರ್ದು ನೀನು.
ಇವಾಗ ಸಮಯ ಬಂದು 4:30 ಆಗಿದೆ.
ಹಿಂಗೆ ಅನ್ಸ್ಬಿಟ್ರೆ ಇಲ್ಲ.
ಕಸ ಎಲ್ಲ ಗುಡಿಸ್ಬಿಟ್ಟು ತಲೆ ಬಾಚ್ಕೋಬೇಕು.
ಇಲ್ಲ, ನಿಂದಿದೆ ಗಂಟೆ ಐತಿ. ಹಾಂ, ಇಲ್ಲ.
ಆಗಲ್ಲಪ್ಪ ಇದೊಂದು.
ಇದ ಪಟ್ ಹೇಳ್ಬಾ, ಜಲ್ದಿ ಬಾ.
ಬಿಸಿಲು ಎಷ್ಟು ಬಿಸಿಲಾದ, ಹೊರಗಡೆ ಎಲ್ಲ ನೀರು ಹೊಡೆದಿದ್ದಾನೆ ನಮ್ಮ ಮನೆಯವರು.
ನಾನು ಕುಂತು ಕೊಟ್ಟು ಬಾ. ಯಾವ್ದಾನ ಆಟ ಮಾಡ್ಬೇಡ ಮನುಷ್ಯ. ಪಟ್ ಬಾ. ಯಾವ್ದಾರು ಇದು ಅಲ್ಲ ನೀನು.
ಇವಾಗ ರಾತ್ರಿ 8 ಗಂಟೆ ಆಗಿದೆ ಸಮಯ. ಎಲ್ರಿಗೂ ರಾಮನವಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಮ್ಮ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ ಅಂತ ಹೇಳು. ಏನಾದರೂ ಸಣ್ಣ ಸಣ್ಣ ಮಿಸ್ಟೇಕ್ ಇದ್ದಲ್ಲಿ ಕ್ಷಮಿಸಿ ಕ್ಷಮಿಸಿ ಎಂದು ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.